ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಎಲ್ಲ ಕೂಡ ಉಲ್ಟಾ ಹೊಡಿತದ್ಯಾ? ತಾಂಡವ್ ಸಿಕ್ಕಿ ಬಿದ್ದೆ ಬಿಟ್ನಾ? ಖಂಡಿತವಾಗ್ಲೂ ಈ ಕಡೆ ಭಾಗ್ಯ ಕೈಗೆ ಶ್ರೇಷ್ಠ ಮತ್ತು ತಾಂಡವ್ ಸಂಬಂಧದ ಒಂದು ಕಳ್ಳ ಸಂಬಂಧದ ಕುರುಹು ಸಿಕ್ಕಿ ಬಿಡ್ತು. ಹಾಗಿದ್ರೆ ಖಡಕ್ ಭಾಗ್ಯ ಮಾಡುತ್ತೇನು, ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಜೊತೆಗೆ ಶ್ರೇಷ್ಠ ಜಾತಕದಲ್ಲಿ ದೋಷ ಇದೆ, ದೋಷದಿಂದ ಶ್ರೇಷ್ಠ ಮಾಡಬೇಕಾಗಿರುವುದೇನು, ಇದರ ಜೊತೆಗೂ ಕೂಡ ಯಾವುದೋ ಒಂದು ಮುಂದಿನ ಟ್ವಿಸ್ಟ್ ಕಾಯ್ತಾ ಇದೆ ಅಂತ ಹೇಳ್ಬೋದು. ಹಾಗಿದ್ರೆ ಆಗ್ತಿರೋದೇನು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ಕಡೆ ಭಾಗ್ಯ ಫುಲ್ ರೆಬಲ್ ಆಗಿಬಿಟ್ಟಿದ್ದಾಳೆ, ಬಟ್ ತಾಂಡವಂತೂ ಟ್ರಬಲಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. Because ಈ ಕಡೆ ಭಾಗ್ಯ ತಾಂಡವ್ ಇಬ್ಬರಲ್ಲೂ ಕೂಡ ಒಂದು ಈ ಮೇಲು ಕೀಳಿನ ಆಟ ನಡೀತಾ ಇದೆ. ಇಷ್ಟು ದಿನ ತಾಂಡವ್ ಮೇಲಿದ್ರು, ಬಟ್ ಈಗ ಭಾಗ್ಯ ಮೇಲಿದ್ದಾರೆ, ತಾಂಡವ್ ಭಾಗ್ಯ ಕೈ ಕೆಳಗಡೆ ಅಂತಾನೆ ಹೇಳ್ಬಹುದು. ಅದಕ್ಕೆಲ್ಲ ಕಾರಣ ಭಾಗ್ಯಗೆ ತಾಂಡವ್ನ ಕೆಲವೊಂದು ಗುಣಗಳು ಇಷ್ಟ ಆಗ್ತಿಲ್ಲ. ಜೊತೆಗೆ ತನ್ನ ಸಂಸಾರನ ಉಳಿಸ್ಕೋಬೇಕಾಗಿದೆ. ತನ್ನ ಸಂಸಾರನ ಉಳಿಸ್ಕೋಬೇಕು ಅಂದರೆ ಆಕೆ ಸ್ವಲ್ಪ ರೆಬಲ್ ಆಗಲೇಬೇಕಾಗಿದೆ. ಅದಕ್ಕೋಸ್ಕರನೇ ಇಷ್ಟು ಸೈಲೆಂಟ್ ಆಗಿದ್ದ ಭಾಗ್ಯ ಇಷ್ಟು ದಿನ ಈಗ ವೈಲೆಂಟ್ ಆಗಿದ್ದಾರೆ. ವೈಲೆಂಟ್ ಆಗಿರೋ ಭಾಗ್ಯನ ಎದುರಿಸೋದು ತಾಂಡವ್ಗೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಜೊತೆಗೆ ಇಲ್ಲಿ ಪೂಜಾಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ಈ ನಮ್ಮಕ್ಕ ಈ ಯಾವ ಥರ ಇದ್ಲು ಆದರೆ ಯಾವ ಥರ ಆಗ್ಬಿಟ್ಟಿದ್ದಾಳೆ ಅಂತ ಅದನ್ನು ಹಿತ ಜೊತೆ ಹೇಳ್ಕೋಬೇಕು ಅನ್ನೋ ಕಾರಣಕ್ಕೆ ಹಿತಾಗೆ ಕಾಲ್ ಮಾಡಿ ಏನಾಯಿತು ಗೊತ್ತಾ, ಯಾರು ಕೂಡ ನನ್ನ ಅಕ್ಕ ಈ ರೀತಿ ಮಾಡ್ತಾಳೆ ಅಂತಾನೆ ಅಂದ್ಕೊಂಡಿರಲಿಲ್ಲ. ಪಟಾಕಿ ಪಟಾಕಿಗೆ ಬೆಂಕಿ ಕಡಿ ಹಚ್ಚಿದ್ರು ಹತ್ಕೊಳ್ಳಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ರು. ಆದರೆ ಅಕ್ಕ ಅಟಮ್ ಬಾಂಬ್ ಆಗಿಬಿಟ್ಲು. ಭಾಗ್ಯ ರೆಬಲ್ಲು, ತಾಂಡವ್ ಬಾಬಾ ಇನ್ ಟ್ರಬಲು ಅಂತ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಜಸ್ಟ್ ಪ್ರೋಮೋನೇ ಈ ರೀತಿ ಇರಬೇಕಿದ್ರೆ ಪಿಕ್ಚರ್ ಹೇಗಿರುತ್ತೆ ಗೊತ್ತಾ ಅಂತ ಹೇಳ್ತಿದ್ರೆ ಆ ರೀತಿ ಆಯ್ತಾ ಏನದು ಎಂತು ಅಂತ ಹಿತ ಕೇಳ್ತಿದ್ದಾರೆ. ಆಗ ಇಲ್ಲಿ ಪೂಜಾ ಅಲ್ಲಿ ಶ್ರೇಷ್ಠಾಗೆ ಗ್ರಾಚಾರ ಬಿಡಿಸೋದು, ಹೌದು ಕಣೆ ನಿನ್ನನ್ನು ಯಾವಳು ಅಂತಾನೆ ಕರೆಯೋದು, ಮನೆ ಹಾಳಿ ಅಂತಾನೆ ಕರೆಯೋದು, ನಿನಗೆ ರೆಸ್ಪೆಕ್ಟ್ ಬೇರೆ ಕೊಟ್ಟು ಕರೆಯೋಕ್ಕಾಗತ್ತಾ? ಕಂಡೋರ್ ಗಂಡನ ಜೊತೆ ಬೇಡ ಅಂದರೂ ಕೂಡ ಈ ರೀತಿ ಸುತ್ತಾಡ್ತಿರೋ ನಿನ್ನನ್ನು ಮನೆ ಮುರ್ಕಿ ಮನೆ ಹಾಳಿ ಅಂದ ಇನ್ನೇನಂತ ಕರೆಯೋಕ್ಕಾಗತ್ತೆ ಅಂತ ಫುಲ್ ರೆಬಲ್ ಆಗಿದ್ದು ಶ್ರೇಷ್ಠಾಗೆ ತಾಂಡವ್ನ ಹಿಡ್ಕೊಂಡು ಎಳ್ಕೊಂಡು ದರ ದರ ಅಂತ ಹೇಳಿ ಮರ್ಯಾದೆ ತೆಗೆದು ಮನೆಗೆ ವಾಪಸ್ ಕರ್ಕೊಂಡು ಬಂದಿದ್ದು ಎಲ್ಲವನ್ನ ಕೂಡ ಹೇಳ್ತಿದ್ದಾಗೆ. ಹಾಗಿದ್ರೆ ನಾವು ಅಂದ್ಕೊಂಡಾಗೆ ಎಲ್ಲ ಕೂಡ ಆಗ್ತದೆ, ನಿಜವಾಗ್ಲೂ ಕೇಳೋ ಖುಷಿ ಆಗ್ತದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಹಿತ ಕೂಡ ಹೌದು ನಾವು ಅಂದ್ಕೊಂಡಾಗೆ ಎಲ್ಲ ಕೂಡ ಆಗ್ತದೆ. ಅಕ್ಕನ ಎಲ್ಲ ಏನೋ ಅಂದ್ಕೊಂಡಿದ್ರು, ಆದರೆ ಶ್ರೇಷ್ಠ ಮತ್ತು ತಾಂಡವ್ ಭಾವ ಮದುವೆ ಆಗೋದು ಇನ್ನೂ ಕನಸಿನ ಮಾತು. ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ಮದುವೆ ಆಗೋ ವಿಷಯನ ತಲೆಯಿಂದ ತೆಗೆದಾಕ್ಬೇಕಷ್ಟೆ. ಇನ್ನೂ ಅವರು ಅಂದ್ಕೊಂಡಾಗೆ ಏನೂ ಕೂಡ ಆಗೋದಿಲ್ಲ. ಅಕ್ಕನೇ ಅವಳ ಸಂಸಾರನ ಹೇಗೆ ಉಳಿಸ್ಕೋಬೇಕು ಆ ರೀತಿ ಉಳಿಸ್ಕೊಂಡೇ ಉಳಿಸ್ಕೋತಾಳೆ ಅಂತ ಹೇಳ್ತಿದ್ದಾರೆ.
ಹಾಗಿದ್ರೆ ನಮ್ಮ ಮುಂದಿನ ಪ್ಲ್ಯಾನ್ನ ಕೂಡ ನಾವು ಮಾಡಬೇಕಾಗುತ್ತೆ ಸಕ್ಸಸ್ಫುಲ್ಲಾಗಿ ಅಂತ ಕೂಡ ಮಾತನಾಡ್ತಾರೆ. ನಂತರ ಹಿತ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ತದನಂತರ ಈ ಕಡೆ ಭಾಗ್ಯಗೆ ತನ್ವಿ ಫುಲ್ ಕ್ಲಾಸ್ ತಗೋತಿದ್ದಾರೆ, ಈ ಕಡೆ ಇಂಗ್ಲೀಷ್ ಕ್ಲಾಸನ್ನು ತಗೋತಿದ್ದಾರೆ. ಅಮ್ಮ ಈ ರೀತಿ ಮಾತಾಡು, ಆ ರೀತಿ ಮಾತಾಡು ಅಂತ ಫುಲ್ ಇಂಗ್ಲೀಷ್ ಟೀಚರ್ ಭಾಗ್ಯಗೆ ಕ್ಲಾಸ್ ಮಾಡ್ತಿದ್ದಾರೆ. ಫ್ಲೂಯೆಂಟಾಗಿ ಹೇಗೆ ಮಾತಾಡೋದು ಅಂತ ಹೇಳ್ಕೊಡ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಕಲಿತಿದ್ದಾರೆ. ಮಧ್ಯೆ ಮಧ್ಯೆ ಹಾಗೆ ಸ್ವಲ್ಪ ಲ್ಯಾಗ್ ಮಾಡ್ತಿದ್ದಾರೆ. ಅದನ್ನು ಕೂಡ ಇಲ್ಲಿ ತನ್ವಿ ತಿದ್ದುತ್ತಾ ಇದ್ದರೆ ಈ ಕಡೆ ಕುಸುಮಾರ್ ಬಂದಿದೆ. ಹೇಗೆ ನಡೀತದೆ ನಿಮ್ಮ ಇಂಗ್ಲೀಷ್ ಕ್ಲಾಸು, ಹೇಗೆ ಹೇಳ್ಕೊಡ್ತಿದ್ದಾರೆ ಇಂಗ್ಲೀಷ್ ಟೀಚರು, ಸ್ಟೂಡೆಂಟ್ ಹೇಗೆ ಕಲಿತಿದ್ದಾರೆ ಅಂತ ಹೇಳಿದಾಗ ತುಂಬ ಚೆನ್ನಾಗಿ ಹೋಗ್ತದೆ ಅಜ್ಜಿ. ಇದೇ ರೀತಿ ಅಮ್ಮ ಮಾತನಾಡ್ತಾ ಇದ್ದರೆ ನೋಡ್ತಾರೆ, ಒಂದು ಇಂಗ್ಲೀಷಲ್ಲಿ ಸ್ಪೀಚ್ ಕೊಡೋ ಮಟ್ಟಕ್ಕೆ ರೆಡಿ ಆಗಿಬಿಡ್ತಾರೆ ಅಂತ ಹೇಳ್ತಿದ್ದಾಳೆ ತನ್ವಿ. ಇದೆಲ್ಲ ಆಗೋದ್ರ ಜೊತೆಗೆ ಆ ಕಡೆ ಶ್ರೇಷ್ಠಾಗಿ ಅವರ ಅಪ್ಪ ಅಮ್ಮ ಕಾಲ್ ಮಾಡಿದ್ದಾರೆ. ಇಷ್ಟು ದಿನಗಳ ನಂತರ ಶ್ರೇಷ್ಠ ಅಪ್ಪ ಅಮ್ಮನ ಆಗಮನವಾಗಿದೆ. ಅಪ್ಪ ಅಮ್ಮ ಕಾಲ್ ಮಾಡಿದೆ, ನಿನ್ನ ಜಾತಕನ ಪುರೋಹಿತರ ಹತ್ರ ತೋರಿಸಿದ್ವಿ, ಅವರು ದೋಷ ಇದೆ ಅಂತ ಹೇಳಿದರು, ಆ ದೋಷಕ್ಕೂ ಕೂಡ ಪರಿಹಾರ ಇದೆಯಂತೆ ಅಂತ ಹೇಳ್ತಿದ್ರೆ ಏನು ದೋಷ ಗೀಷ ಎಲ್ಲ ಯಾರು ನಿಮ್ಮನ್ನು ತೋರ್ಸೋಕೆ ಹೇಳಿದ್ದು, ಹಾಗೆ ಹೇಗೆ ಅಂತ ಎಗ್ರಿ ಎಗ್ರಿ ಬೀಳ್ತಿದ್ದಾಳೆ ಶ್ರೇಷ್ಠ. ನೀನು ನಮ್ಮ ಮಗಳು, ನಮ್ಮ ಮಗ್ಳಿಗೆ ಏನು ಒಳ್ಳೇದಾಗಬೇಕು ಅಂತ ಅನ್ಕೋತೀವೋ ಅದನ್ನೇ ಒಳ್ಳೇದು ಮಾಡಬೇಕಾಗತ್ತಲ್ವ, ಏನು ನೀನು ಆಡ್ದಾಗೆಲ್ಲ ಆಡೋಕ್ಕಾಗತ್ತಾ, ಸುಮ್ಮನೆ ಬಾಯಿ ಮುಚ್ಕೊಂಡು ಆ ದೋಷ ನಿವಾರಣೆ ಮಾಡಬೇಕಾಗತ್ತೆ, ಅದನ್ನು ಕೇಳಿಸ್ಕೊ ಅಂತ ಹೇಳ್ತಿದ್ದಾರೆ. ನಾನಿದನ್ನೆಲ್ಲ ನಂಬೋದಲ್ಲ, ಸುಮ್ಮನೆ ಏನಿದು ದೋಷ ಗೀಷ ಎಲ್ಲ ಅಂತ ಹೇಳ್ತಿದ್ದಾಳೆ ಈ ಕಡೆ ಶ್ರೇಷ್ಠ. ಸುಮ್ಮನೆ ಅಂಥದ್ದೇನಿಲ್ಲ, ತುಂಬ ಸಿಂಪಲ್ ಆಗೇ ಇದೆ, ಏನಿಲ್ಲ, ನೀನು ಮದುವೆ ಆಗೋಕ್ಕೂ ಮುನ್ನ ತಾ ತರುಣ್ಗೂ ಮೊದಲು ನೀನು ಬಾಳೆ ಗಿಡದ ಜೊತೆ ಮದುವೆ ಆಗಬೇಕು ಅಂತಿದ್ದಾರೆ. ಏನು ಬಾಳೆ ಗಿಡದ ಜೊತೆ ಮದುವೆನ ಅಂತದಾಗೆ ಈ ಕಡೆ ಸುಂದ್ರಿ ಅವರು ಡ್ಯಾನ್ಸ್ ಮಾಡ್ತಿರೋರೆ ಕಾಲ್ ಬಂದಿದೆ, ಫುಲ್ ಕಿವಿ ಎಲ್ಲ ಶ್ರೇಷ್ಠ ಕಡೆನೇ ಇರತ್ತೆ. ಏನೋ ದೋಷ ಇದೆ ಅಂತಿದಾರಲ್ಲ, ಈ ಚಿನ್ಮಿನಿ ಅಂತೂ ಮದುವೆ ಆಗೋದು ಕನಸಿನ ಮಾತು, ಖಂಡಿತ ಇವಳು ಮದುವೆಗೆ ಬಿತ್ತು ಗ್ರಹಚಾರ ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಶ್ರೇಷ್ಠ ಏನು ಅದ್ರ ಜೊತೆ ಮದುವೆ ಆಗೋದಾ, ನನಗೇನು ತಲೆ ಕೆಟ್ಟಿದ್ಯಾ, ಸುಮ್ಮನೆ ತಲೆ ಕೆಟ್ಟಾಗಿ ಏನೇನೋ ಮಾತಾಡಬೇಡಿ ಅಂತ ಹೇಳ್ತಿದ್ರೆ, ಸುಮ್ಮನೆ ಇರು, ನೀನು ಏನು ಹೇಳೋದು, ನೀನು ಮದುವೆ ಆಗ್ತಿದ್ಯಾ ಅಷ್ಟೇ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಏನಿದು ಒಮ್ಮೆಲೆ ಇದೇ ರೀತಿ ಆಗ್ತಿದೆಯಲ್ಲ, ಮದುವೆ ಗೊತ್ತಾಗ ಗೊತ್ತಾದಾಗಿಂದ ಕೂಡ ಅವ್ರ ಮನೆಗೆ ಹೋದಾಗಿಂದ ಕೂಡ ಅಂದಾಗ ಇನ್ನೇನು ಮಾಡೋಕ್ಕಾಗತ್ತೆ, ನಮ್ಮ ಹಣೆ ಬರ ಬೇಡ ಅಂತ ಹೇಳಿದ್ರು ಕೂಡ ಅವನೇ ಬೇಕು ಅಂತ ಹೇಳಿದಾಗ ನಾವು ಇನ್ನೇನು ಮಾಡೋಕ್ಕಾಗುತ್ತೆ. ಅಪ್ಪ ಅಮ್ಮನಾಗಿ ಮಕ್ಕಳನ್ನ ಖುಷಿ ನೋಡ್ಕೋಬೇಕಷ್ಟೇ, ಅವ್ರು ಆಡೋದಕ್ಕೆ ತಲೆ ತೂಗಿಸ್ಬೇಕಾಗತ್ತೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಶ್ರೇಷ್ಠ ಬಾಳೆ ಗಮ್ಮದ ಜೊತೆ ಮದುವೆ ಆಗಬೇಕಾಗಿದೆ, ಗಿಡದ ಜೊತೆ. ನಂತರ ಏನಾಯ್ತು ಶ್ರೇಷ್ಠ, ಬಾಳೆ ಗಿಡದ ಜೊತೆ ಮದುವೆ ಆಗಬೇಕು, ಅಯ್ಯೋ ಎಂಥ ಗ್ರಹಚಾರ ಬಿದ್ದುಬಿಡ್ತು ನಿನಗೆ ಅಂತ ಹೇಳಿ ರೇಗಿಸ್ತಾ ಇದ್ರೆ ಅಷ್ಟರಲ್ಲಿ ಪೂಜಾ ಬರ್ತಾಳೆ. ವಾವ್, ಶ್ರೇಷ್ಠ ವರ್ಸಸ್ ಬಾಳೆ ಗಿಡ ಸಖತ್ತಾಗಿದೆ ನಿನ್ನ ಮದುವೆ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ನೀನು ಅಂತಿದ್ರೆ, ನೋಡಿದ್ಯಾ ನಿನ್ನ ಮದುವೆ ಏನೇ ಇದ್ರೂ ಕನ್ಸಿನ ಮಾತ್ರ, ಯಾವುದೇ ಕಾರಣಕ್ಕೂ ನನ್ನ ಭಾವನ ಮದುವೆ ಆಗೋದನ್ನು ಬಿಟ್ಬಿಡು, ಇನ್ನದು ಸಾಧ್ಯನೇ ಇಲ್ಲ. ಅಕ್ಕ ಹೇಗೆ ಕೊಟ್ಲು ನೋಡ್ದೆ ಅಲ್ವಾ, ಜಸ್ಟ್ ಅದಕ್ಕೇನೆ, ಇನ್ನೇನಾದರೂ ನಿಮ್ಮ ವಿಷಯ ಗೊತ್ತಾದರೆ ಏನು ಮಾಡ್ಬೋದು ಅನ್ನೋದನ್ನು ಯೋಚನೆ ಮಾಡಿದ್ಯಾ ನೀನು ಅಂತ ಶ್ರೇಷ್ಠಾಗೆ ಹೇಳ್ತಿದ್ರೆ, ಇದಕ್ಕೂ ಮೊದಲು ಮನೇಲಿ ತಾಂಡವ್ಗೆ ಗ್ರಹಚಾರ ಬಿಡಿಸಿ ಬಂದಿರ್ತಾಳೆ ಪೂಜಾ ಅಲ್ಲಿ ಯಾವಾಗ ತಾಂಡವ್ಗೆ ಶ್ರೇಷ್ಠ ಕಾಲ್ ಮಾಡಿ ಏನು ಅನ್ಕೊಂಡಿದ್ಯಾ, ನನ್ನನ್ನು ಬಿಟ್ಟು ಹೋಗ್ಬಿಟ್ಟಿಯಲ್ಲ, ಭಾಗ್ಯಗೆ ಅಷ್ಟೊಂದು ಹೆದರ್ಕೋತೀಯ ನೀನು, ಹಾಗೆ ಹೀಗೆ ಅಷ್ಟೆಲ್ಲ ಮಾತಾಡ್ತಿದ್ರು ಏನೂ ಮಾತಾಡದೆ ಹೆದ್ರು ಪುಕ್ಕನ್ ಥರ ನಿಂತಿದ್ಯಲ್ಲ ಅಂತ ಹೇಳ್ತಿದ್ರೆ ಏನು ಮಾತಾಡಬೇಕಿತ್ತು ನೀನು ಅವತ್ತೇನು ಏನು ಮಾಡಿಬಿಟ್ಟೆ ನೀನು ಫೋಟೋ ದಿನ, ಅದನ್ನೇ ತಾನೇ ಬಾಯಿ ಮುಚ್ಕೊಂಡು ಮಾಡಿದ್ದು ಅಂತ ಹೇಳ್ತಿದ್ರೆ ನಾನಾದರೂ ಅಟ್ಲೀಸ್ಟ್ ಅವಳು ಎದುರುಗಡೆ ನಿಂತ್ಕೊಂಡಿದ್ದೆ, ನೀನೇನು ಮಾಡಿದೆ ಹೆದ್ರುಕೊಂಡು ಹೋಗ್ಬಿಟ್ಟಿಯಲ್ಲ, ನಿನಗಂತೂ ಹೆಂಡ್ತಿ ಕಂಡ್ರೆ ಭಯ ಅಂತ ಹೇಳಿ ಕಾಲ್ ಕಟ್ ಮಾಡಿರ್ತಾರೆ. ಈ ಕಡೆ ತಾಂಡವ್ಗಂತೂ ಉರ್ತೋಗ್ತಾ ಇರತ್ತೆ. ಅಷ್ಟರಲ್ಲಿ ಪೂಜಾ ಬಂದಿದ್ದೆ, ಏನಾಯಿತು ಬಾವ ಅಂತ ಹೇಳಿ ರೇಗಿಸ್ತಿದ್ದಾಳೆ. ನಿಮ್ಗೊಂದು ಕತೆ ಹೇಳ, ಒಂದು ಗಂಡ ಇರ್ತಾನೆ, ಯಾವಾಗಲೂ ಹೆಂಡ್ತಿಗೆ ಅದು ಮಾಡಬೇಡ, ಇದು ಮಾಡಬೇಡ, ಇದು ಮಾಡಬೇಡ, ಅದು ಮಾಡಬೇಡ ಅಂತ ಹೇಳ್ತಿದ್ದಾರೆ. ಬಟ್ ಕಾಲಚಕ್ರಕ್ಕೆ ತಿರುಗಿ ಬಂದರೆ ಈಗ ಹೆಂಡ್ತಿ ಗಂಡಂಗೆ ಹಂಗಿರ್ಬೇಡ, ಹಿಂಗಿರ್ಬೇಡ, ಅದು ಮಾಡಬೇಡ, ಇದು ಮಾಡಬೇಡ ಅಂತ ಕಂಡೀಷನ್ಸ್ ಆಗ್ತಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ತಿದ್ರೆ ತಾಂಡವ್ ಸುಮ್ಮನೆ ಹೋಗ್ತಾ ಇರು ಅಂದಾಗ ಹೋಗ್ತೀನಿ ಬಾವ, ನಾನು ಬಂದಿದ್ದು ಅಕ್ಕ ಕರೆದ್ಲು ಅದಕ್ಕೋಸ್ಕರ ನಿಮ್ಮನ್ನ ಕರೆಯೋದಕ್ಕೆ ಬಂದೆ ಅಂತ ಹೇಳ್ತಾರೆ. ಯಾಕೆ ಕರೆದಿದ್ದು ಅಂದಾಗ ನನಗೆ ಗೊತ್ತಿಲ್ಲ ಅಪ್ಪ, ಕೇಳೋಕೆ ನನಗೆ ಭಯ ಆಗತ್ತೆ, ನೀವೇ ಬೇಕಿದ್ರೆ ಹೋಗಿ ಕೇಳಿ ಅಂತ ಹೇಳಿ ಪೂಜಾ ಭವ ನೀವು ಏನೇ ಮಾಡಿಕೊಂಡ್ರು ನೀವು ಅಂದ್ಕೊಳ್ಳೋದು ಯಾವುದು ಕೂಡ ನಡೆಯೋದಿಲ್ಲ ಅನ್ನೋ ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ ಅಲ್ಲಿಂದ ಬಂದು ಈ ಕಡೆ ಶ್ರೇಷ್ಠ ಗ್ರಹಚಾರ ಬಿಡಿಸೋಕೆ ಬಂದಿದ್ದಾಳೆ. ಇಲ್ಲೂ ಕೂಡ ಅದನ್ನೇ ಹೇಳ್ತಾ ಇದ್ರೆ ಈ ಕಡೆ ಶ್ರೇಷ್ಠ ಉರಿದು ಬೀಳ್ತಿದ್ದಾಳೆ. ಏನಂತ ಹೇಳ್ತಿದ್ಯಾ, ನನ್ನ ತಾಂಡವ್ ಮದುವೆನ ನೀನು ಏನೇ ಮಾಡಿದ್ರೂ ಕೂಡ ತಪ್ಸೋಕ್ಕಾಗೋದಿಲ್ಲ, ನಾನು ತಾಂಡವ್ ಇಬ್ಬರು ಕೂಡ ಮದುವೆ ಆಗೇ ಆಗ್ತೀವಿ, ಏನು ಮಾಡ್ಕೋತೀಯ ನೀನು, ಏನು ಮಾಡ್ಕೊಳಕ್ಕಾಗತ್ತೆ, ನೋಡ್ತಾ ಇರು ಅಂತ ಹೇಳಿ ಇಲ್ಲಿ ಪೂಜಾಗೆ ಶ್ರೇಷ್ಠ ಚಾಲೆಂಜ್ ಮಾಡ್ತಿದ್ದಾರೆ. ಅದ ನಂತರ ತದನಂತರ ಈ ಕಡೆ ಭಾಗ್ಯ ಮತ್ತು ಕುಸುಮ ಅವರು ಎಲ್ಲರೂ ಕೂಡ ಇರಬೇಕಿದ್ರೆ ತಾಂಡವ್ ಫೋನ್ ರಿಂಗ್ ಆಗ್ತಾ ಇರುತ್ತೆ. ಅಪ್ಪ ಎಲ್ಲಿ ಅಂತ ಹೇಳಿದಾಗ ನನಗೆ ಗೊತ್ತಿಲ್ಲ ಅಂತ ತನ್ವಿ ಹೇಳಿದ್ದಕ್ಕೆ ಹೋಗಿ ಕಾಲ್ ರಿಸೀವ್ ಮಾಡೋಣ ಅಂತ ಹೋಗ್ತಾರೆ. ಬಟ್ ಕಾಲ್ ಶ್ರೇಷ್ಠದಾಗಿರೋದ್ರಿಂದ ತಕ್ಷಣ ಕೆಂಡಾಮಂಡಲ ಆಗ್ಬಿಡ್ತಾರೆ ಭಾಗ್ಯ. ಕಾಲ್ ರಿಸೀವ್ ಮಾಡ್ತಿದ್ದಾಗೆ ಈ ಕಡೆ ಏನು ತಾಂಡವ್, ಎಷ್ಟು ಸತಿ ಕಾಲ್ ಮಾಡಿದ್ರು ನಿನಗೆ? ನನ್ನ ಅಪ್ಪ ಅಮ್ಮ ಕಾಲ್ ಮಾಡಿದ್ರು, ನನ್ನ ಬಾಳೆ ಕಂಬದ ಜೊತೆ ಮದುವೆ ಮಾಡ್ಕೋಬೇಕಂತ, ಮದುವೆ ಆಗೋಕ್ಕೂ ಮುನ್ನ, ಇಲ್ಲ ಅಂದರೆ ದೋಷ ಅಂತ. ನಾನು ಬೇಡ ಅಂತ ಎಷ್ಟು ಹೇಳಿದೆ ಗೊತ್ತಾ, ಎಷ್ಟು ಹೇಳಿದ್ರು ಕೂಡ ಬೀಗ್ರ ಜೊತೆ ಮಾತಾಡ್ತೀನಿ, ತರುಣ್ ಜೊತೆ ಮಾತಾಡ್ತೀನಿ ಅಂತ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು ಅಂತ ಹೇಳ್ತಿದ್ದಾಗ ಏ ಶ್ರೇಷ್ಠ, ನೀನು ಯಾಕೆ ನನ್ನ ಗಂಡನ ಜೊತೆ ನಿನ್ನ ಮದುವೆ ವಿಷಯನ ನಿನ್ನ ದೋಷನ ಮಾತನಾಡೋಕೆ ಮಾಡಿದ್ಯಾ ಅಂತ ಭಾಗ್ಯ ಹೇಳ್ತಿದ್ದಾಗ ಈ ಕಡೆ ಶ್ರೇಷ್ಠ ಅಂತೂ ಫುಲ್ ಶಾಕ್ ಆಗ್ಬಿಡ್ತಾರೆ. ಓ ಮೈ ಗಾಡ್, ಭಾಗ್ಯ ಕಾಲ್ನ ರಿಸೀವ್ ಮಾಡಿಬಿಟ್ಲಾ ಅಂತ. ಅಷ್ಟರಲ್ಲಿ ತಾಂಡವ್ ಸ್ನಾನ ಮಾಡ್ಕೊಂಡು ಬಂದು ತನ್ನ ರೂಮಲ್ಲೆಲ್ಲ ಫೋನ್ ಹುಡುಕ್ತಿದ್ದಾರೆ. ಫೋನ್ ಎಲ್ಲಿದೆ ಅಂತ ಕಾಣಿಸ್ತಿಲ್ವಲ್ಲಪ್ಪ, ಎಲ್ಲೋ ಹೋಯ್ತೋ ಏನು ಅಂತ ಅಂದ್ಕೊಂಡು ಹೊರಗಡೆ ಬರ್ತಿದ್ದಾಗೆ ಇಲ್ಲಿ ಭಾಗ್ಯ ಶ್ರೇಷ್ಠ ಜೊತೆ ಮಾತನಾಡ್ತಿರೋ ಅದನ್ನು ನೋಡಿ, ಕೈಯಲ್ಲಿ ಫೋನ್ ಇರೋದನ್ನು ನೋಡಿ, ನೀನು ಯಾಕೆ ನನ್ನ ಫೋನ್ ಇಟ್ಕೊಂಡಿದ್ಯಾ ಅಂತ ಕೇಳ್ತಿದ್ದಾರೆ. ಯಾಕೆ ನನ್ನ ಗಂಡನ ಫೋನ್ ನಾನು ಇಟ್ಕೋಬಾರ್ದಾ, ಅಂಥದ್ದೇನಿದೆ ಇದರಲ್ಲಿ ಅಂತ ಕೇಳ್ತಿದ್ದಾಗೆ, ಏನು ನನ್ನ ಫೋನಲ್ಲಿ ಏನೇನೋ ಇರುತ್ತೆ, ನನ್ನ ಮೀಟಿಂಗ್ಸ್ ಇರುತ್ತೆ, ಕಾಲ್ಸ್ ಬರ್ತಾ ಇರುತ್ತೆ ಅಂತ ಹೇಳಿದಾಗ ಯಾರ್ದು ಆ ಶ್ರೇಷ್ಠ ಕಾಲ್ ಅಂತ ಕೇಳ್ತಿದ್ದಾಗೆ ಈ ಕಡೆ ತಾಂಡವ್ ಭಯ ಭೀತನಾಗ್ಬಿಡ್ತಾನೆ. ತಕ್ಷಣ ಈ ಕಡೆ ಕುಸುಮ ಅವ್ರು ಕೂಡ ಏನಾಯಿತು ಏನು ಅಂತ ಭಾಗ್ಯನ ಕೇಳ್ತಿದ್ರೆ ಈ ಕಡೆ ಭಾಗ್ಯ ಶ್ರೇಷ್ಠ ಕಾಲ್ ಮಾಡಿದಾಳೆ. ಅವಳು ಮದುವೆ ದೋಷನ ನಿಮ್ಮ ಹತ್ರ ಏನ್ರಿ ಹೇಳೋದಿದೆ? ಅವಳು ಹೇಳಬೇಕು ಅಂದರೆ ಅವಳು ಗಂಡನ ಮನೆಯವ್ರ ಹತ್ರ ಹೇಳಬೇಕು, ಮದುವೆ ಆಗೋ ಹುಡುಗನ ಹತ್ರ ಹೇಳಬೇಕು. ಅದನ್ನು ಬಿಟ್ಟು ನಿಮ್ಮ ಹತ್ರ ಯಾಕೆ ಕಾಲ್ ಮಾಡಿ ಕೇಳ್ತಿದ್ದಾಳೆ ಅಂತ ಕೇಳ್ತಿದ್ದಾಗ ಈ ಕಡೆ ರೆಡ್ ಹ್ಯಾಂಡ್ ಆಗಿ ಸಿಗ್ಬಿದ್ದಿರೋ ಕಳ ಏನು ಮಾಡ್ಬೋದು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.
ಹ್ಞೂ ಬಿಡು, ಕೊಡು.